ನನಗೆ ಫಸ್ಟು ಚೈತ್ರ ಮೆಸೇಜ್ ಕಳಿಸಿದ್ರು, ಒಂದು ಚಿತ್ರ ಇದೆ, ನೀವು ಅದರಲ್ಲಿ ಅಭಿನಯಿಸ್ತೀರಾ ಅಂತ. I said of course, ನಾನು I'll be very happy to listen ಅಂತ. ಆಮೇಲೆ ಶಕ್ತಿ ನನ್ನನ್ನು ಮೀಟ್ ಮಾಡಿ, ಅವಿನಾಶ್ ಸರ್ ಹೇಳ್ದಂಗೆ ಬಹಳ ಡೀಟೇಲ್ಡ್ ನರೇಷನ್ ಕೊಟ್ಟರು. ಅವ್ರಿಗೆ ತುಂಬ ಕ್ಲಾರಿಟಿ ಇತ್ತು about the story, about how he is going to shoot it, ಎಲ್ಲ ಕ್ಲಾರಿಟಿ ಇತ್ತು ಅಂತ ಅವ್ರ ನರೇಷನಲ್ಲೇ ಒಂದು ಐಡಿಯಾ ಸಿಕ್ತು ನನಗೆ. So I was very excited. ನಾನು ಹ್ಞೂ ಅಂತಂದೆ. ಆಮೇಲೆ ನಾನು ಸ್ವಲ್ಪ ಹೀರೋಯಿನ್ ತಾಯಿ ಪಾತ್ರ ಅಂತಂದರೆ ಸ್ವಲ್ಪ ಅಯ್ಯೋ ಹೌದಾ ಅಂತ, ಬಟ್ ಕಥೆ ಕೇಳಿದ್ಮೇಲೆ ನಾನು I was very happy. ನಾನು ಖಂಡಿತ ಮಾಡ್ತೀನಿ ಅಂತ I agreed to it. And ಅವ್ರು ಹೇಳ್ದಂಗೆ, ಅವಿನಾಶ್ ಸರ್ ಆ್ಯಂಡ್ ಮಿಥುನ್ ಅವ್ರು ಹೇಳ್ದಂಗೆ, I am very happy with the way ಈ ಇಡೀ ಟೀಮನ್ನು ಶಕ್ತಿಯವರು ಒಟ್ಟಿಗೆ ಸೇರಿಸಿದಾರಲ್ಲ. ನಮ್ಮ ಸಿನಿಮಾಟೋಗ್ರಫರಿಂದ ಹಿಡಿದು ಕಾಸ್ಟ್ಯೂಮ್ ಇರಬಹುದು, ಮೇಕಪ್ ಇರಬಹುದು, ಎಲ್ಲರೂ ಎವ್ರಿ ಡಿಪಾರ್ಟ್ಮೆಂಟ್ ಎಲ್ಲರೂ ಯಂಗ್ಸ್ಟರ್ಸ್ ಇದ್ದಾರೆ, but they all know their job. ಅವ್ರಿಗೆಲ್ಲ ಅವ್ರ ಕೆಲಸ ಗೊತ್ತಿದೆ. ಆ್ಯಂಡ್ ನಾನು ಶೂಟ್ ಮಾಡಿದ್ದ ದಿನ it was a very smooth shooting ಅಂತ ಹೇಳ್ಬೋದು. ಅಂದರೆ ಶಕ್ತಿ ಅವ್ರು ಹೇಳ್ದಂಗೆ he knows what he wants, but ತುಂಬ ಮೃದುವಾಗಿ ಮಾತಾಡ್ತಾರೆ. ಇವಾಗ ಅವ್ರು ಮಾತಾಡಿದಾಗ ನಿಮಗೆ ಗೊತ್ತಾಗುತ್ತೆ, ತುಂಬ ಮೃದು ಧ್ವನಿ ಅವ್ರದ್ದು. ಮೃದು ಧ್ವನಿಯಲ್ಲೇ ಅವ್ರಿಗೇನು ಬೇಕು ಅನ್ನೋದನ್ನು ತುಂಬ ನಿಖರವಾಗಿ ಹೇಳ್ತಾರೆ ಅವರು. ಅದನ್ನು ಮಾಡಿದ್ರೆ ಆ್ಯಂಡ್ ಅದು ಸಿಗೋವರೆಗೂ ಮಾಡ್ತಾ ಇರ್ತಾರೆ. So he does not compromise, but he is very respectful, very understanding, ಎಲ್ಲನೂ ಇದೆ. And I am very surprised, ಇಷ್ಟು ಯಂಗ್ ಟೀಮ್ ಇಷ್ಟೊಂದೆಲ್ಲ ಹೇಗೆ ಗೊತ್ತಿದೆ ಅವ್ರಿಗೆ. How to ಒಂದು ಫಿಲಮ್ ಶೂಟ್ ಮಾಡೋದು ಗೊತ್ತಿರ್ಬೋದು, ಆದರೆ ಎಲ್ರಿಗೂ ಸಂತೋಷ ಆಗೋ ರೀತಿ ಮಾಡೋದಿದೆಯಲ್ಲ, ಎಲ್ಲ ಕಲಾವಿದರು when they are in the set ಅವರು ಖುಷಿಯಾಗಿ ಅವರು ಒಳ್ಳೆ ಕೆಲಸ ಮಾಡಿದ್ದೀನಪ್ಪ ಅಂತ ಅನ್ಸೋ ರೀತಿ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡೋದು it's not easy. ಅದನ್ನು ತುಂಬ ಚೆನ್ನಾಗಿ ನಾನು ಅಷ್ಟು ಒಂದು ಸಣ್ಣ ಇದರಲ್ಲೇ ಗೊತ್ತಾಯ್ತು ನನಗೆ. And I am really looking forward to making this film.